ಹಾ,
ಈ ಬೋರ್ಡ್ ಸುಟ್ಟಾಕಿ ಗಲಾಟೆ ಯಾರು ಅಂದ್ರೆ ನಾ ನಂಬಿದ್ದೇವೆ.
ಯಾರು ಶೂಟ್ ಹಾಕಿದ್ದು ಮಾವ? ಯಾರು?
ಯಾರು ಈಗ ಯಾರು ಅಂತ ಕಂಡಿಡಿದ ಇದು ಮಾಡ್ಬೇಕು.
ನಮಗ್ ಗೊತ್ತಿಲ್ಲಪ್ಪ, ನಮಗ್ ಗೊತ್ತಿಲ್ಲ.
ಮತ್ತೆ ಈಗ ತಹಸೀಲ್ದಾರ್ ಇದೆಯಲ್ಲ, ನಿಮ್ಮಲ್ಲಿ ಕೊಡೆದ ನೀವು ಬೋರ್ಡ್ ಕಿತ್ತಿ ಹಾಕ್ರಯ್ಯ.
ಹಾ,
ಮತ್ತೆ ಇನ್ನು ಈಗ ಇನ್ನೇನ್ ಮಾಡ್ತಾರ?
ಏನ್ ಹೇಳಿ
ಯಾರು ಕೇಳ ಹಾಕಿದ್ರೆ ನೀನ್ ಇಲ್ಲಿ ಬೋರ್ಡ?
ಮಾವ?
ಹೌದು, ಮತ್ತೆ ಹಾ, ಮತ್ತೆ ಈಗ
ಮಾವ ಇನ್ನೊಂದ್ಸರನಿ ಏನೋ ಕಿತ್ತು ಬಿಸಾಕಿ ಓಲಿ ಯಾರು ಅಂತ ಗೊತ್ತವ್ರು ನಿಮ್ಗೆ?
ಅದು ಅಂತವ್ರು ಅವಮಾನ ಮಾಡ್ತಾರಲ್ಲ, ಅವಮಾನ ಮಾಡಿದ್ರಲ್ಲ ಅಂತವ್ರಿಗೆ
ಯಾರು ಅವಮಾನ ಮಾಡಿರೋದು ನೋಡಿ ಮಾವ, ಇದು ನಾನ್ ಹೇಳ್ತಾ ಇದ್ದೀನಿ, ಇದು ಶಾಶ್ವತ ಅಲ್ಲ, ತಾತ್ಕಾಲಿಕವಾಗಿ ನಾವು ಒಂದ್ ಖುಷಿಗೆ ಹಾಕತಾ ಇರೋದಷ್ಟೇನೆ.
ತಾತ ಹಾಕ್ರೆ ಊರ್ ಮುಂದ ಇಲ್ಲಿ ಮ- ಊರು
ಹಾ ಆ ಊರ್ ಮುಂದ್ ಹಾಕ್ರ ಸಮಸ್ಯೆ ಆಗೋದ್ ಬೇಡ ಅಂತ, ಊರ್ ಮುಂದ್ ನೋಡಿ, ಊರ್ ಮುಂದ್ ಹಾಕ್ರ ಸಮಸ್ಯೆ ಆಗೋದ್ ಬೇಡಿ ಅಂತ ನಮ್ ಬೀದಿಲ್ ಹಾಕ್ತಾ ಇದೀವಿ,
ಕೋರ್ಟ್ ಅಲ್ಲಿ ಇದೆ, ಈ ಜಾಗ ಕೋರ್ಟ್ ಅಲ್ಲಿ ಇದೆ. ಇದು ಎಲ್ಲರೂ ಇದು ಕೋರ್ಟರ ಕಿತ್ತಾಕ್ತಾರೆ,
ಕೋರ್ಟ್ನವ್ರು ಕಿತ್ತಾಕ್ತಾರ ಬಿಡು.
ನಮ್ ಬೀದಿಲ್ ಹಾಕ್ತಾ ಇದೀವಿ.
ನಾವು ಏನು ಗೊತ್ತಪ್ಪ, ನಾನೇ ಕಿತ್ತಾಕ್ತೀನಿ
ನೀನೆ ನೀನೆ ಕಿತ್ತಾಕು ಕಿತ್ತಾಕು.
ಕಿತ್ತಾಕಿ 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 ರೇ, ಕಿತ್ತಾಕಿ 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 ಕಿತ್ತಾಕಿ.
ಕೋರ್ಟ್ಗೆ. ಮತ್ತೆ ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಇದೆ ಜಾಗ, ಜಾಗ ಕೋರ್ಟ್ ಅಲ್ಲಿ ಇದೆ.
ಒಬ್ರು ಮಹಾನ್ ವ್ಯಕ್ತಿನ ಪ್ರಪ್ರಥಮವಾಗಿ ಎದುರುಗಡೆ ಬಂದು ನಮ್ಮವರಾಗಿ ಇಟ್ಕೊಂಡು ಕಿತ್ತಾಕ್ತೀನಿ ಅಂತ ಹೇಳ್ತಿರೋ ವ್ಯಕ್ತಿ ನೀವೇನೆ, ನೀವೇ ನೀವೇ ಫಸ್ಟ್.
ಮಹಾನ್ ವ್ಯಕ್ತಿಗ ಅಲ್ಲ, ಬಾ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ
ಕಿತ್ತಾಕಿ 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 ಕಿತ್ತಾಕಿ. ಯಾವನ ಮಾಡ್ದ ನಮ್ಮ ಯಾವನ ಹೇಳಿದ್ರ ನೀವು ಮಾಡಿ, ನೀವೇ ಮಾಡಿರ್ಬೋದು.
ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಅದ್ ನಾನೇನೆ ಅದಕ್ಕೆ ಕಿತ್ತಾಕ್ ಬೇಡ ಅಂತ ಹೇಳೋದು.
ಯಾರ್ ಮಾಡಿದ್ದು? ನೀವೇ ಮಾಡಿರ್ಬೋದು. ಆ ಮಂತ ಮತ್ತೆ ನೀವೇ ಮಾಡಿದ್ಮೇಲೆ ಅದೇ ಬಂದ್ ನಮ್ಗೆ ಹೇಳಿರಿ, ನೀವೇ ಒಪ್ಕೊಂಡ್ರಲ್ಲ ನಾವು ಮಾಡಿದೀವಿ ಅಂತ.
ನಾನ್ ಮಾಡಿದೆ ಅದು ಕಿತ್ತಾಕ ಯಾವ ಕೋರ್ಟ್ ಹಾಕಿ ಇವ್ರು ಏನ್ ಹುಡುಗಾಟ ಆಡ್ತಾ ಇದಾರೆ ಇವ್ರು? ಬರ ಸೀಸರ್ ಆ ಕಡೆಯಿಂದ. ನಾಟಕ ಆಡ್ತಿದ್ದಾರೆ ಎಲ್ರು. ಅವಮಾನ ಮಾಡ್ತಾರೆ ಅಂಬೇಡ್ಕರ್ಗೆ.
ಹಾ, ನೀವು ಯಾರು ಅವಮಾನ ಮಾಡುದು? ಯಾರೀಗ ಯಾರೀಗ ಅವಮಾನ ಮಾಡದ್ದು?
ಯಾರು ನಾನೇ
ಯಾರು? ಹಾ ಅಲ್ವಾ, ಯಾರು ಅವಮಾನ ಮಾಡದ್ದೀಗ?
ಅವ್ರು ಇನ್ನೂ ಸುಟ್ಟಾಕಿದ್ರ ಅದಕ್ಕೆ
ಯಾರು ಅವಮಾನ ಮಾಡಿದ್ದು? ಯಾರು ಅವಮಾನ ಮಾಡಿದ್ದೀಗ?
ಯಾಳೆ ಕಂಪ್ಲೇಂಟ್ ಕೊಡ
ಹಾ, ಯಾರು ಅವಮಾನ ಮಾಡಿದ್ದಾಗ?
ಆ?
ಇರೋಣ ಇರೋಣ ಮಾಯ ಅಣ್ಣ, ಮಾತಾಡ್ಬೇಡ ಇರೋಣ. ಅವ್ರ ಎಂತ ಕೆಲಸ ಮಾಡ್ರ ಅಂತ ಈಗ ಹೋಯ್ತಾ ಇರೋಣ.
ಆಗ್ಲಿ ಆಗ
ಹಾ, ಮಾಡಿ ಮಾಡಿ. ಅರ್ಧ ಹಾಕಿದ್ರಲ್ವಾ? ಎಷ್ಟು ತಾಕತ್ತಿದೆ ನಿಮ್ಗೆ ಅಂಬೇಡ್ಕರ್ ಒಂದು ಸ್ಟ್ಯಾಚು ಮುಟ್ಟಕ ನೀವು ಒಬ್ರು ಎಜುಕೇಟೆಡ್ ಆಗಿದ್ದಂದು ಥೂ ನಿಮ್ ಮೊಕ್ಕ.
ಹಾಕಿದ್ರು ನಿಮ್ ಯೋಗ್ಯತೆಗೆ ಮಣ್ಣಾಕ ಅವಮಾನ ಮಾಡೋದು ಅಂಬೇಡ್ಕರ್
ಏನ್ ಅನ್ಕೊಂಬಿಟ್ಟಿದೆ ಅಂಬೇಡ್ಕರ್ ಬಗ್ಗೆ ನೀನು? ಏನ್ ಅನ್ಕೊಂಬಿಟ್ಟಿದೆ ನೀನು ಅಂಬೇಡ್ಕರ್ ಬಗ್ಗೆ? ಏನ್ ಅನ್ಕೊಂಡಿದೆ ನೀನು ಅಂಬೇಡ್ಕರ್ ಬಗ್ಗೆ? ಏನ್ ಅನ್ಕೊಂಡಿದೆ ನೀನು? ಏ ಥೂ ನಿನ್ ಮೊಖಕ್ಕೆ ನಾಯಿ ಮುಖ ಲೋಪರ್ ತಕ ಬಂದು ಎಲ್ಲ ಸರ್ಕೊಂಡು ಏ ಕಾಣು.
ಅವಮಾನ ಮಾಡಿದೆ ನೀವು. ಅವಮಾನ ಮಾಡಿದ್ರೆ
ಹಾ ಏ ಏನ ಏ ಅಂಬೇಡ್ಕರ್ ಅರ್ಧ ಹಾಕನಲ್ಲ, ಬೇಕಾದ್ರೆ ತಡೆದ್ರೆ ಪರವಾಗಿಲ್ಲ. ಏ ಅಂಬೇಡ್ಕರ್ ಬಗ್ಗೆ ಬೇಕಾದ್ರೆ ತಡೆದ್ರೆ ಪರವಾಗಿಲ್ಲ, ಅರ್ಧ ಆಗ್ತಿದೆ ಅಲ್ಲ ನೀನ್ ಎಂತ ನೀಚನ ನೀನು? ಹಾ, ಎಂತ ನೀಚನ ಥೂ ನಿನ್ ಮುಖಕ್ಕೆ. ಏ ಇಂಥ ಥರ್ಡ್ ಕ್ಲಾಸ್ ಯಾವನ ನೀನು? ಏ ಹೋಗಲ್ಲ ನೀನ್ ನಮ್ಮನ್. ಏ ಮಗ ನೀನ್ ನೈನ್.
ಬಡ್ಡಿ.
ಏ
ಅಲ್ಲ, ಎಂತ ಫ್ಲೆಕ್ಸ್ ಹಾಕ್ತಾರಲ್ಲ
ಫ್ಲೆಕ್ಸ್. ಏ ಅಣ್ಣ ಇಷ್ಟ್ ಸಾಕು ಅಣ್ಣ, ಎಮ್ ಎಲ್ ಎ ಕೊಡೋಣ.
ಎಮ್ ಎಲ್ ಎ ಕೊಡ.
ಏ ಬನ್ನಿ ಬನ್ನಿ, ಸಾಕು ಬನ್ನಿ, ಬಿದ್ದಿರ್ಲಿ ಹಂಗ ಬಿದ್ದಿರ್ಲಿ.
ಏ ಬಿದ್ದಿರ್ಲಿ, ಯಾರು ಮುಟ್ಟಬೇಡಿ, ಸುಮ್ಮನಿರ್ಲಿ.
ಅಲ್ಲ, ಬೆಳಗ್ಗೆ ರಾತ್ರಿ ಒಂದು ಹೊಡೆದು.
ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ. ಎಲ್ಲೆಲ್ಲಿ ಬತ್ತ ಅಂತ ನೋಡ್ತಾ ಇರಿ ಈಗ. ನೋಡಿ, ಎಲ್ಲ ಇವ್ರ ನೋಡಿ ಸ್ವಾಮಿ, ಅಂಬೇಡ್ಕರ್ನ ಇವ್ರೆಲ್ಲ ಸೇರ್ಕೊಂಡು ಇದ್ ಮಾಡಿರೋದು, ಅಪಮಾನ ಮಾಡಿದಾರೆ, ಅವಮಾನ ಮಾಡಿದಾರೆ, ಅರ್ಧ ಹಾಕ್ಬಿಟ್ಟು ಇವ್ರೆಲ್ಲರೂ. ಬೇಕು ಅಂತಂದ್ರೆ ತೆಗೆದು ಹಾಕಿರೋ ಪರವಾಗಿಲ್ಲ, ಆದ್ರೆ ಅರ್ಧ ಹಾಕ್ತಾರಲ್ಲ ಒಬ್ರು ಜಾತಿವಾದಿ ಆಗಿತ್ಕೊಂಡು ಎಂತವ್ರು ಇವ್ರೆಲ್ಲರೂ. ಹಾ,
ನಾವು ಸತ್ತವ್ರು ಸರಿ ಕಣೋ. ನೀ ಏನೋ ತಿಳ್ಕೊಬೋದು.
ಲಿಂಗಾಯತರಿಗೆ ಹುಟ್ಟಿರ್ಬೋದು ಅವ.
ಎಂತ ಎಂತ ನೀಚ್ ಕೆಲ್ಸ ಮಾಡ್ದ ನೀನು ಎದುರುಗಡೆ ನೀನು. ಏ ಎಂತ ಅಂದ್ರ ನೀನ್ ಏನ್ ಮಾಡಕ್ಕೂ ರೆಡಿ ಇದೆ ನೀನು? ಏನ್ ಮಾಡಕ್ಕೂ ರೆಡಿ ಇದೆ ನೀನು?
ನೀ ಅಂತ ಕೇಳು, ಅದೇನ್ ಮಾಡ್ತದೋ?
ಏನ್ ಮಾಡಕ್ ರೆಡಿ ಇದೆ?
ನೀ ಅಂತ ಕೇಳು ಅಂತ ಅದೇನ್ ಮಾಡ್ತದೋ?
ಯಾಕೆ ಮುಂದೆ ಯಾಕ್ ಹಾಕಿದ್ಯಾ?
ಅರ್ಧ ಆಗ್ತಾನಲ್ಲ ಪಾಪ ಡೈರೆಕ್ಟ್ ಬಂದು. ಹಾ, ಏ ಬಂದ್ರ ಇಲ್ಲಿ. ಏ ಬನ್ನಿ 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 ಬನ್ನಿ,
ಅಲ್ಲ ಸುನೀಲ,
ಮಾಡಿ ಮಾಡಿ ಮಾಡಿ. ಈಗ ನಮಗ್ ಸಾಕು ಇಷ್ಟ. ಏ ಸಾಕು ಬನ್ರಿ, ಈ ಸಾಕು ಬಾ.
ಸಾಕು ನಡೆ. ಊಟ ಇದ್ ಮಾಡ್ಬಿಡಿ.
ಒಳ್ಳೆ ಕೆಲಸ ಮಾಡ್ದ ಮಾವ, ಒಳ್ಳೆ ಕೆಲ್ಸ, ಒಳ್ಳೆ. ಏ ದೇಶಾಭಿಮಾನ ಮೆರೆದಿದೆ ಇವತ್ತು ನೀನು, ದೇಶಾಭಿಮಾನ ಮೆರೆದಿದೆ ಮಾವ, ತುಂಬಾ ಒಳ್ಳೆ ಕೆಲ್ಸ.
ಹೇಳು ಫಸ್ಟ್ ನೀನು. ಬಿಟ್ಟಿರ್ಬೋದು ಇವ.
ದೇಶಾಭಿಮಾನ ಮೆರೆಯಂತ ಕೆಲಸ ಮಾಡಿದೆ ಇವತ್ತು. ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು ನೀನು. ನೀನು ನಮ್ ಜಾತಿ ಲುಟ್ಟಿ, ಏ ನಮ್ ಜಾತಿ ಲುಟ್ಟಿ ಸಾರ್ಥಕ ಆಯ್ತು ನೀನು. ಅಂಬೇಡ್ಕರ್ ತೆಗೆದ ಫ್ಲೆಕ್ಸ್ ಆಗ್ತಿದೆಯಲ್ಲ ನೀನು, ಎಂತವನ ನೀನು? ಹಾ ಹಾ. ಏ ಬಾಣ ಇಷ್ಟ್ ಸಾಕು ಬಾಣ. ಏ, ಹಿಂಗ್ ಬನ್ನಿ.
ನೀವು ಉದ್ಧಾರ ಆಗಿರೋದು.
ಬಿಡು, ನೀನು ಬರೀ ಸಾಚ.